ಅಥಣಿ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿರುವ ಆಧಾರ್ ಕಾರ್ಡ್ ಮಾಡಿಕೊಳ್ಳುವವರು ಇದ್ದಾರೋ ಅಥವಾ ಕಾಣೆಯಾಗಿದ್ದಾರೋ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಅಥಣಿ ತಾಲೂಕಿನಲ್ಲಿ ಸಾಕಷ್ಟು ಜನರು ದಿನನಿತ್ಯ ಆಧಾರ್ ಕಾರ್ಡ್ಗಳನ್ನ ಮಾಡಿಸಿಕೊಳ್ಳಲು ಬರೋದು ಸಹಜವಾದಂಥ ವಿಚಾರ. ನಮ್ಮ ಕೇಂದ್ರ ಸರ್ಕಾರ ಎರಡು ಸಾವಿರದ ಒಂಬತ್ತು ಮತ್ತು ಹತ್ತನೇ ಸಾಲಿನಲ್ಲಿ ಕಡ್ಡಾಯವಾಗಿ ಪ್ರತಿಯೊಬ್ಬರು ಆಧಾರ್ ಕಾರ್ಡ್ ಅನ್ನ ಮಾಡಿಸಿಕೊಳ್ಬೇಕು ಎನ್ನುವಂಥ ನಿಯಮವನ್ನ ಜಾರಿಗೆ ತಂದಿತ್ತು. ಆದರೆ ನಮ್ಮ ಅಥಣಿ ತಾಲೂಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಸುಮಾರು ದಿನಗಳಿಂದಲೂ ಆಧಾರ್ ಕಾರ್ಡ್ ಮಾಡುವಂತಹ ಸಿಬ್ಬಂದಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರೋದೇ ಇಲ್ಲ. ತಾಲೂಕಿನ ಜನರು ಕಚೇರಿಯಲ್ಲಿ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರನ್ನ ಲಿಂಕ್ ಮಾಡಿಸಿಕೊಳ್ಳಲು, ಚಿಕ್ಕ ಚಿಕ್ಕ ಮಕ್ಕಳ ಆಧಾರ್ ಕಾರ್ಡ್ಗಳನ್ನ ಮಾಡಿಸಲು ಮತ್ತು ಆಧಾರ್ ಕಾರ್ಡ್ನಲ್ಲಿರುವ ಹೆಸರನ್ನ ತಿದ್ದುಪಡಿ ಮಾಡಿಸಿಕೊಳ್ಳಲು ಹೀಗೆ ಸಾಕಷ್ಟು ಕಾರಣಗಳಿಂದ ಬರುತ್ತಾರೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಹೆಚ್ಚಿನ ಅನುದಾನವನ್ನ ಕ್ಷೇತ್ರಕ್ಕೆ ಕೊಟ್ಟು ಹಳೆಯ ತಹಶೀಲ್ದಾರ್ ಕಚೇರಿಯಲ್ಲಿ ನಾಡ ಕಚೇರಿ ಅಂತ ಇದ್ದು, ಅದೇ ರೀತಿ ಹಲವಾರು ಇಲಾಖೆಗಳನ್ನ ಅದೇ ಜಾಗದಲ್ಲಿ ಇಟ್ಟುಕೊಂಡು ಕೆಲಸಗಳನ್ನ ಮಾಡ್ತಾ ಇದ್ರು. ಈಗ ಗರ್ಭಿಣಿಯರ ಆಸ್ಪತ್ರೆ ಮಾಡಿಕೊಳ್ಳಲು ರಾಜ್ಯ ಸರ್ಕಾರದ ಅನುದಾನವನ್ನ ಪಡೆದುಕೊಂಡು ಬಂದು ಕಚೇರಿಯನ್ನ ಡೆಮಾಲಿಷ್ ಮಾಡಿಕೊಂಡಿರ್ತಾರೆ. ಡೆಮಾಲಿಷನ್ ಆದ ಮೇಲೆ ಕಚೇರಿ ಕಾಣೆಯಾದಂತಾಗಿದೆ. ಈ ಕಾರಣದಿಂದ ತಾಲೂಕು ದಂಡಾಧಿಕಾರಿಗಳು ಆಧಾರ್ ಕಾರ್ಡ್ ಸೇವಾ ಕೇಂದ್ರವನ್ನ ಆದಷ್ಟು ಬೇಗ ಸ್ಥಾಪಿಸಬೇಕು ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ.